ಪ್ರಾರ್ಥನಾ ಪತ್ರಿಕೆ, ದಿನಾಂಕ 4/6/2024, ಮಂಗಳವಾರ. ಶಿರೋನಾಮೆ: ಜಾಗತೀಕರಣದ ಆಂಟೆನಾ. ಸಂವಹನವನ್ನು ಮೋಸಗೊಳಿಸಲು ಸೈತಾನನು ಜನರ ಕೇಂದ್ರಿತತೆ, ಮಾನವತಾವಾದ ಮತ್ತು ಪ್ರಜಾಪ್ರಭುತ್ವವನ್ನು ಬಳಸುತ್ತಿದ್ದಾನೆ. ಈ ತಂತ್ರಗಳನ್ನು ಬಳಸಿ ನೆಫಿಲಿಮರು ಜಗತ್ತನ್ನು ಗೆದ್ದಿದ್ದಾರೆ. ಇತರ ಪ್ರಪಂಚಗಳು ಅಸ್ತಿತ್ವದಲ್ಲಿವೆ ಎಂದು ನೀವು ಸ್ಪಷ್ಟವಾಗಿ ತಿಳಿದಿರಬೇಕು. ಅವು ದೇವರ ಪ್ರಪಂಚ, ಸಿಂಹಾಸನದ ಪ್ರಪಂಚ, ವಿಶ್ವ ದೃಷ್ಟಿಕೋನ, ಪ್ರಪಂಚದ ರಾಜ್ಯ, ಸೈತಾನನ ರಾಜ್ಯ ಮತ್ತು ದೇವರ ರಾಜ್ಯ. ಚಟುವಟಿಕೆಗಳು, ಸೈತಾನ ಮತ್ತು ದೂತರ ಪ್ರಪಂಚ ಮತ್ತು ಅತೀಂದ್ರಿಯ ಶಕ್ತಿಯ ಪ್ರಪಂಚ. ಆದುದರಿಂದ ನೀವು ಕಾವಲು ಬುರುಜಿನ ಒಳಗೆ ವೇದಿಕೆ, ಕಾವಲು ಗೋಪುರ ಮತ್ತು ಆಂಟೆನವನ್ನು ಎಬ್ಬಿಸಬೇಕು ಮತ್ತು ಪರಿಶುದ್ಧ ತ್ರಯೇಕ ದೇವರ ಸಿಂಹಾಸನದ 9 ಬಲಗಳು, 3 ಯುಗಗಳು, ಬ್ರಹ್ಮಾಂಡದ ಶಕ್ತಿ ಮತ್ತು 5 ಬಲಗಳೊಂದಿಗೆ ಪ್ರಾರ್ಥಿಸಬೇಕು. ಇವುಗಳೊಂದಿಗೆ ಶಸ್ತ್ರಸಜ್ಜಿತರಾಗಿ ನೀವು 40 ದಿನಗಳವರೆಗೆ ಏಕೆ ಏಕಾಗ್ರತೆಯನ್ನು ಹೊಂದಿರಬೇಕು ಎಂಬ ಕಾರಣವನ್ನು ನೀವು ತಿಳಿದುಕೊಳ್ಳಬೇಕು. 10 ದಿನಗಳು ಪ್ರತಿ ಭಾನುವಾರ ಮತ್ತು ಪ್ರತಿದಿನ ಅಪೊಸ್ತಲರ ಕೃತ್ಯಗಳು 1ನೇ ಅಧ್ಯಾಯ ವಚನ 3, 2ನೇ ಅಧ್ಯಾಯ ವಚನ 1ರಿಂದ 13, 2ನೇ ಅಧ್ಯಾಯ ವಚನ 42 ಮತ್ತು 2ನೇ ಅಧ್ಯಾಯದಲ್ಲಿ ವಚನ 46ರಿಂದ 47. ಜೊತೆಗೆ ನೀವು ಚಿಕ್ಕ ಸಭೆಗಳನ್ನು ನಡೆಸಲು ಇವುಗಳನ್ನು ಬಳಸಬೇಕಾಗುತ್ತದೆ. ಆದುದರಿಂದ ಮಕ್ಕಳು, ಮಧ್ಯಮ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳು, ಕಾಲೇಜು ವಿದ್ಯಾರ್ಥಿಗಳು ಮತ್ತು ಯೌವನಸ್ಥರು ಬಲವನ್ನು ಪಡೆಯಬಹುದು. ಶುಕ್ರವಾರ, ಶನಿವಾರ ಮತ್ತು ಭಾನುವಾರದ ಸಮಯದ ಪ್ರಮುಖ ವ್ಯಕ್ತಿಯಾಗುವ ಮೂಲಕ ನೀವು ಮಕ್ಕಳಿಗೆ ಬಲವನ್ನು ಪಡೆಯಲು ಸಹಾಯ ಮಾಡಬಹುದು. TCK ಮೂರನೇ ಸಂಸ್ಕೃತಿಯ ಮಕ್ಕಳು ಯುಗವನ್ನು ತೆರೆಯಿರಿ ಮತ್ತು TCKಗಳು ಅವರು ಮರೆ ಮಾಡಿದ ವಿಷಯಗಳೊಂದಿಗೆ ಮುಂದೆ ಬರುವಂತೆ ಮಾಡಿ. ನೆಫಿಲಿಮನ್ನು ಉಳಿಸಲು ಯುಗವನ್ನು ತೆರೆಯುವ ಮೂಲಕ ಮನರಂಜನೆ ಮತ್ತು ಕ್ರೀಡೆಗಳ ಕ್ಷೇತ್ರಗಳಲ್ಲಿ ಆಧ್ಯಾತ್ಮಿಕವಾಗಿ ಸೂಕ್ಷ್ಮವಾಗಿರುವವರಿಗೆ ನೀವು ಸಹಾಯ ಮಾಡಬಹುದು ಮತ್ತು ಹಿಂದೆ ಶಮನ್ನರಾಗಿದ್ದವರಲ್ಲಿ ವಿಭಿನ್ನವಾದದ್ದನ್ನು ಹುಟ್ಟುಹಾಕಬಹುದು. ದೇವರನ್ನು ಮೆಚ್ಚಿಸುವ ಸಂವಹನವು 3 ಪ್ರಾಂಗಣಗಳಿಗಿಂತ ಬೇರೆ ಯಾವುದೂ ಅಲ್ಲ. ಒಂದನೆಯ ಅಂಶ ಜಾಗತೀಕರಣ. ನೀವು ಜಾಗತೀಕರಣದ ಆಂಟೆನಾವನ್ನು ಹೊಂದಿಸಬೇಕಾಗಿದೆ. ಇದು ಸಿಂಹಾಸನದ ಮೂಲಕ ಮತ್ತು ಸಮಯ ಮತ್ತು ಸ್ಥಳವನ್ನು ಮೀರಿದ ಉತ್ತರದ ಮೂಲಕ ಮಾಡಲಾಗುತ್ತಿರುವ ಕಾರಣ ಇದು ಪ್ರಾರ್ಥನೆ ಮತ್ತು ವಾಕ್ಯದ ಮೂಲಕ ಸಾಧ್ಯ. ಎರಡನೇ ಅಂಶ ಬೆಳಕು, ಸಾಕ್ಷಿ. ಇದು ಸಮಯ ಮತ್ತು ಜಾಗವನ್ನು ಮೀರಿದ ಬೆಳಕನ್ನು ರವಾನಿಸುವ ಆಂಟೆನಾ. ಶಕ್ತಿಶಾಲಿ ದೇಶಗಳ ಮೇಲೆ ಬೆಳಕು ಚೆಲ್ಲಲು ಒಂದು ಕಾರಣವಿದೆ, ಏಕೆಂದರೆ ಅನೇಕ ಜನರು ಅಲ್ಲಿಗೆ ಹೋಗುತ್ತಾರೆ. ಇದನ್ನು ಕಂಡವರಿಗೆ ದೇವರು ಎಲ್ಲವನ್ನೂ ಕೊಟ್ಟನು.
ಮೂರನೆಯ ಅಂಶ, ಭವಿಷ್ಯದ ಮೇರುಕೃತಿ. ಇದು ಭವಿಷ್ಯಕ್ಕಾಗಿ ಸಿದ್ಧಪಡಿಸುವ ಆಂಟೆನಾ. ಇದು ತುರ್ತು, ಏಕೆಂದರೆ ನಿಫಿಲಿಮ್ ತಂತ್ರಗಳನ್ನು ನಿರ್ಬಂಧಿಸಬೇಕಾಗಿದೆ. WIO ಮತ್ತು ನಮ್ಮ ವ್ಯವಸ್ಥೆಗಳನ್ನು ಮಾಡಬೇಕಾಗಿದೆ. ಇದರಿಂದ ರೆಮ್ನೆಂಟ್ಸ್ ಸರಿಯಾದ ಆರಾಧನೆ, ಪ್ರಾರ್ಥನೆ ಮತ್ತು ವಾಕ್ಯದ ಲಯವನ್ನು ಅನುಸರಿಸಬಹುದು. ಇದರಿಂದ ಅವುಗಳು ತಮ್ಮದೇ ಆಗಬಹುದು. ಇದು ಭವಿಷ್ಯದ ಮೇರುಕೃತಿಯಾಗಿದೆ. ನೀವು ಪ್ರಪಂಚವನ್ನು ಉಳಿಸುವ ನಾಯಕರಾಗಲು ಬಯಸಿದರೆ ನೀವು ನನ್ನ ಕೇಂದ್ರಿತ ಧರ್ಮಗಳನ್ನು ಮತ್ತು ದೇವರಿಂದ ದೂರವಿರುವ ಆಲೋಚನೆಗಳು ಮತ್ತು ಮನಸ್ಸುಗಳನ್ನು ಗುಣಪಡಿಸುವತ್ತ ಗಮನಹರಿಸಬೇಕು. ಯಾವಾಗಲೂ ಪ್ರಾರ್ಥನೆಯನ್ನು ಆನಂದಿಸುವ ಮೂಲಕ ನೀವು ಇಂದು ಅರ್ಥವನ್ನು ಕಂಡುಹಿಡಿಯಬೇಕು. ಜೀವಂತ ತ್ಯಾಗ. ಒಡಂಬಡಿಕೆಯ ಪ್ರಾರ್ಥನೆ. ದೇವರೇ, ನಾನು ಸಾಗುವ ಹಾದಿಯಲ್ಲಿ ಮತ್ತು ಪ್ರತಿಯೊಂದು ಕ್ಷೇತ್ರದಲ್ಲೂ ರೆಮ್ನೆಂಟ್ಸರನ್ನು ಉಳಿಸುವ ಕಾರ್ಯಗಳು ನಡೆಯಲಿ. ನನ್ನನ್ನು ಆಶೀರ್ವದಿಸಿದ ನಿನಗೆ ನಾನು ಎಲ್ಲ ಮಹಿಮೆಯನ್ನು ನೀಡುತ್ತೇನೆ. ನಿನಗೆ ಅನಂತ ಮಹಿಮೆಯು ಸಲ್ಲಲಿ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಆಮೇನ್.